दोस्तों, आप सबको मेरा नमस्कार। Ramakrishna K S YouTube channel में आप सबका स्वागत है। ಸ್ನೇಹಿತರೆ, ನಾವು ಪಾಸ್ಟ್ ಟೆನ್ಸಲ್ಲಿ ಸೆಂಟೆನ್ಸ್ ಮಾಡೋದನ್ನು ಕಲಿತಾ ಇದ್ದೀವಿ. ಅದರಲ್ಲಿ ಇನ್ನೊಂದು ಬಗ್ಗೆನ ಇವತ್ತು ನಾವು ಕಲಿತಿದ್ದೀವಿ. ಇದನ್ನು ನಾವು ಪಾಸ್ಟ್ ಪರ್ಫೆಕ್ಟ್ ಅಂತ ಹೇಳ್ತೀವಿ. ಯಾವಾಗ ಬೇಕಾಗುತ್ತೆ ಅಂದರೆ, ಈಗ ನಾನು ಬಂದಿದ್ದೆ, ನಾನು ಹೋಗಿದ್ದೆ, ನೋಡಿದ್ದೆ, ಈ ಥರ ಸೆಂಟೆನ್ಸ್ಗಳನ್ನ ಹೇಳಬೇಕಾದ್ರೆ ಇದು ಬೇಕಾಗುತ್ತೆ. ಒಂದು ಕ್ರಿಯಾಪದ ತಗೊಳ್ತಾ ಇದ್ದೀವಿ, ಆನ. ನಾನು ಬಂದಿದ್ದೆ, ನಾನು ಬಂದಿದ್ದೆ, ಮೈ ಆಯಾ ಥಾ. ಹಿಂದಿ ಮೇ ಕೈಸೆ ಬೋಲ್ತೆ ಹೇ ಮೈ ಆಯಾ ಥಾ. ನಾನು ಬಂದೆ, ಮೈ ಆಯಾ ಅಲ್ವಾ? ಸೊ ನಾನು ಬಂದಿದ್ದೆ ಅಂದಾಗ ಮೈ ಆಯಾ ಥಾ ಅಂತ ಬರಬೇಕಾಗುತ್ತೆ. ಅಗರ್ ವಹ ಲಡ್ಕಿ ಹೇ ಬೋಲ್ನೆ ವಾಲಿ, ನಾನು ಬಂದಿದ್ದೆ, ಮೈ ಆಯಿ ಥಿ, ಮೈ ಆಯಿ ಥಿ. ನಾನು ಬಂದೆ ಅಂತ ಹುಡುಗಿ ಹೇಳೋದು ಬೇಕಾದರೆ ಮೈ ಆಯಿ. ನಾನು ಬಂದಿದ್ದೇನೆ ಹೇಳೋದಾದ್ರೆ ಮೈ ಆಯಿ ಹ್ಞೂ. ನಾನು ಬಂದಿದ್ದೆ ಹೇಳಬೇಕಾದ್ರೆ ಮೈ ಆಯಿ ಥಿ ಹೇಳಬೇಕಾಗುತ್ತೆ. ಹಾಗೆ ನಾವು ಬಂದಿದ್ದೆವು, ಹಮ್, ಹಮ್ ಆಯೇ ಥೇ. ಹಮ್ ಬಹುವಚನ್ ಪ್ಲೂರಲ್ ಅಲ್ವಾ? ನಾವು ಹಮ್ ಆಯೇ ಥೇ. ನೀನು ಬಂದಿದ್ದೆ, ನೀನು ಅಂದ ಕೂಡಲೇ ತೂ ಅಥವಾ ತುಮ್ ಯೂಸ್ ಮಾಡ್ತೀವಿ ಅಲ್ವಾ? ತೂ ಆಯಾ ಥಾ. ಲಡ್ಕೆ ಕೆ ಲಿಯೆ ಕೈಸೆ ಬೋಲ್ತೆ ಹೇ ತೂ ಆಯಾ ಥಾ. ಲಡ್ಕಿ ಕೆ ಲಿಯೆ ತೂ ಆಯಿ ಥಿ. ಸ್ತ್ರೀಲಿಂಗ್, ಸ್ತ್ರೀಲಿಂಗ್ ಬಂದ ಕೂಡಲೇ ಏನಾಗಬೇಕು? ಆಯಿ ಬರಬೇಕು. ಪುಲ್ಲಿಂಗ ಆದಾಗ ಆಯಾ ಬರಬೇಕು. ತೂ ಆಯಾ ಥಾ ಲಡ್ಕಿ ಕೆ ಲಿಯೆ ತೂ ಆಯಿ ಥಿ. ಮತ್ತು ನೀನು ಅನ್ನೋದಕ್ಕೆ ತುಮ್ ಯೂಸ್ ಮಾಡ್ತೀವಲ್ವಾ? ಸೊ ಅದನ್ನು ಯೂಸ್ ಮಾಡ್ಬೋದು. ತುಮ್ ಬಂದಾಗ ಏನು ಬರಬೇಕು? ಯಾವಾಗಲೂ ತುಮ್ ಆಯೇ ಥೇನೇ ಬರಬೇಕು. ತುಮ್ ಆಯೇ ಥೇ, ನೀನು ಬಂದಿದ್ದೆ. ತುಮ್ ಆಯೇ ಥೇ. ಲಡ್ಕಿ ಕೆ ಲಿಯೆ ಸೇಮ್, ನೋ ಚೇಂಜ್, ತುಮ್ ಆಯಿ ಥಿ, ತುಮ್ ಆಯಿ ಥಿ. ನೆಕ್ಸ್ಟ್ ಈಗ ನೀವು ಆದಮೇಲೆ ನೀವು ಬರಬೇಕಲ್ವಾ? ನೀವು ಆಪ್, ನೀವು ಆಪ್ ಬಂದು, ನೀವು ಬಂದಿದ್ರಿ, ಆಪ್ ಆಯೇ ಥೇ, ಆಪ್ ಆಯೇ ಥೇ, ನೀವು ಬಂದಿದ್ರಿ. ಆಪ್ ಆಯೇ ಅಂದರೆ ನೀವು ಬಂದ್ರಿ ಅಷ್ಟೇ ಆಗುತ್ತೆ. ನೀವು ಬಂದಿದ್ದೀರಾ ಹೇಳಬೇಕಾದ್ರೆ ಆಪ್ ಆಯೇ ಹೇ. ಇವಳು ಬಂದಿದ್ದಳು. ನೋಡಿ, ಇದು ಪಾಸ್ಟ್ ಅಂದರೆ ತುಂಬ ಹಿಂದೆ ಆಗಿರೋ ಘಟನೆ ಅದು ಹೇಳ್ತಾ ಇರೋ ಥರ. ಯಹ ಆಯಿ ಥಿ, ಯಹ ಆಯಿ ಥಿ ಅಂದರೆ ಲಡ್ಕಿ ಆಯಿ ಥಿ, ಮಾ ಆಯಿ ಥಿ, ಬೆಹನ್ ಆಯಿ ಥಿ. ಹಾಗೆ ಇವರು ಬಂದಿದ್ದರು, ಇವರು ಬಹುವಚನಲ್ಲ, ಯೇ, ಯೇ ಆಯೇ ಥೇ, ಯೇ ಆಯೇ ಥೇ, ಇವರು ಬಂದಿದ್ದರು. ನಿನ್ನೆ ಇವರು ಬಂದಿದ್ದರು, ಕಲ್ ಯೇ ಆಯೇ ಥೇ, ಹಾಗೆ ಹೇಳ್ಬೋದು. ಅವನು ಬಂದಿದ್ದನು, ಯಹ್ ಅಂದರೆ ಇವನು, ವಹ್ ಅಂದರೆ ಅವನು. ಅವನು ಬಂದಿದ್ದನು, ವಹ್ ಆಯಾ ಥಾ. ಅವನು ಬಂದ, ವಹ ಆಯ. ಅವನು ಬಂದಿದ್ದಾನೆ, ವಹ್ ಆಯಾ ಹೈ. ಹಾಗೆ ಅವಳು ಬಂದಿದ್ದಳು, ವಹ್ ಆಯಿ ಥಿ. ಈಗಲೇ ನಿಮಗೆ ಗೊತ್ತಾಗಿದೆ, ವಹ್ ಆಯಿ ಥಿ, ಅವಳು ಬಂದಿದ್ದಳು. ಇವಳು ಬಂದಿದ್ದಳು, ಯಹ್ ಆಯಿ ಥಿ, ಈಗಾಗಲೇ ಕಲ್ತಿದ್ದೀವಿ.
ನೆಕ್ಸ್ಟ್ ಅವರು ಬಂದಿದ್ದರು. ಅವರು ಬಂದಾಗ ಏನು ಬರಬೇಕು? ವೇ. ಇವರು ಎ, ಅವರು ವೇ. ವೇ ಆಯೇ ಥೇ, ಅವರು ಬಂದಿದ್ದರು. ಅವರು ಬಂದರು, ವೇ ಆಯೇ. ಹಾಗೆ ಕೆಲವು ಕ್ವೆಶನ್ಸನ್ನು ಕಲ್ತ್ಕೊಳ್ಳೋಣ. ಯಾರು ಬಂದಿದ್ದರು? ಕೌನ್ ಆಯೇ ಥೇ. ಆನ್ಸರ್ ನೀವೇ ಹೇಳ್ತಾ ಹೋಗಬೇಕು, ಗೆಸ್ ಮಾಡ್ತಾ ಹೋಗಿ ಏನು ಬರಬೇಕು ಅಂತ. ಈಗಾಗಲೇ ಇದು ಐದು ಆರನೇ ವಿಡಿಯೋ ಅಲ್ವಾ? ಕೌನ್ ಆಯೇ ಥೇ, ಕೌನ್ ಆಯೇ ಯಾರು ಬಂದರು, ಕೌನ್ ಆಯೇ ಥೇ ಯಾರು ಬಂದಿದ್ದರು. ಯಾವಾಗ ಬಂದಿದ್ದರು, ಯಾವಾಗ ಅನ್ನೋದಕ್ಕೆ ನಿಮಗಾಗಲೇ ಗೊತ್ತಾಗಿದೆ. ಕಬ್, ಕಬ್ ಆಯೇ ಥೇ, ಕಬ್ ಆಯೇ ಥೇ. ಪಿತಾಜಿ ಕಬ್ ಆಯೇ ಥೇ, ಚಾಚಾ ಕಬ್ ಆಯೇ ಥೇ. ಯಾವಾಗ ಬಂದಿದ್ದರು, ಎಲ್ಲಿಗೆ ಬಂದಿದ್ದರು, ಎಲ್ಲಿಗೆ ಕಹಾ, ಕಹಾ ಆಯೇ ಥೇ, ಕಹಾ ಆಯೇ ಥೇ, ದೋಸ್ತ್ ಕಹಾ ಆಯೇ ಥೇ, ಆದ್ಮಿ ಕಹಾ ಆಯೇ ಥೇ, ನೌಕರ್ ಕಹಾ ಆಯೇ ಥೇ ಅಲ್ಲ. ಯಾಕೆ ಬಂದಿದ್ದರು, ಯಾಕೆ ಅನ್ನೋದಕ್ಕೆ ಕ್ಯೂ, ಕ್ಯೂ ಯಾಕೆ, ಯಾಕೆ ಬಂದಿದ್ದರು, ಕ್ಯೂ ಆಯೇ ಥೇ. ಯಾಕೆ ಬಂದಿದ್ದರು, ಅವರು ಯಾಕೆ ಬಂದಿದ್ದರು, ವೇ ಕ್ಯೂ ಆಯೇ ಥೇ. ಇವರು ಯಾಕೆ ಬಂದಿದ್ದರು, ಏ ಕ್ಯೂ ಆಯೇ ಥೇ. ಹಾಗೆ ಹೇಗೆ ಬಂದಿದ್ದರು, ಹೇಗೆ, ಕೈಸೆ, ಕೈಸೆ ಆಯೇ ಥೇ, ಕೈಸೆ ಆಯೇ ಥೇ. ರಿಶ್ತೆದಾರ್ ಕೈಸೆ ಆಯೇ ಥೇ, ಬಚ್ಚೆ ಸ್ಕೂಲ್ ಕೈಸೆ ಆಯೇ ಥೇ ಅಲ್ವಾ. ಯಾರ ಜೊತೆ ಬಂದಿದ್ದರು, ಯಾರ ಜೊತೆ, ಕೌನ್ ಪ್ಲೇಸ್ ಕೆ, ಕಿಸ್ಕೆ, ಕಿಸ್ಕೆ ಸಾಥ್ ಆಯೇ ಥೇ, ಕಿಸ್ಕೆ ಸಾಥ್ ಆಯೇ ಥೇ. ಯಾರ ಜೊತೆ ಬಂದರು, ಕಿಸ್ಕೆ ಸಾಥ್ ಆಯೇ. ಯಾರ ಜೊತೆ ಬಂದಿದ್ದಾರೆ, ಕಿಸ್ಕೆ ಸಾಥ್ ಆಯೇ ಹೇ. ಮೂರು ಡಿಫ್ರೆನ್ಸ್ ತಿಳ್ಕೊಳ್ಳಿ ಪಾಸ್ಟ್ ಟೆನ್ಸಲ್ಲಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಈ ಚಾನಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you.